ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಈ ವಿಡಿಯೋದಲ್ಲಿ ವಾಹಿನಿ ಯೋಜನೆ ಬಗ್ಗೆ ನೋಡೋಣ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ 1 ಲಕ್ಷ ರೂಪಾಯಿವರೆಗೂ subsidy ಅಂದ್ರೆ ಸಹಾಯಧನ ಉಚಿತವಾಗಿ ಸಿಗುವಂತದ್ದು. ಇದು Part 2 ವಿಡಿಯೋ ಆಗಿರುತ್ತೆ. Part 1 ವಿಡಿಯೋ ನೋಡಿಕೊಂಡು ಈ ಒಂದು ವಿಡಿಯೋನ ನೋಡಿ. ಯಾರಾದ್ರೂ Part 1 ವಿಡಿಯೋ ನೋಡಿಲ್ಲ ಅಂತಂದ್ರೆ ಆ ಒಂದು ವಿಡಿಯೋವನ್ನ ನೋಡಿ, ಇಲ್ಲಾಂದ್ರೆ ನಿಮ್ಗೆ ಇದು ಏನು ಕೂಡ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ Part 1 ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಹಾಗೇನೆ ಫಸ್ಟ್ ಕಾಮೆಂಟ್ ಅಲ್ಲೂ ಕೂಡ ಪಿನ್ ಆಗಿರುತ್ತೆ. ಸೊ ಹಾಗೇನೆ ಇಲ್ಲೂ ಕೂಡ ನಿಮ್ಗೆ ಬರುತ್ತೆ, ಇಲ್ಲಿ ಮೇಲ್ಗಡೆ I card ಅಲ್ಲೂ ಕೂಡ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನೋಡಬಹುದು. ಸೊ ಇದು ಕಂಟಿನ್ಯೂ ವಿಡಿಯೋ ಆಗಿರುತ್ತೆ, Part 2 ವಿಡಿಯೋ ಆಗಿರುತ್ತೆ. ಸೊ ಇದರಲ್ಲಿ ವಾಹಿನಿ ಯೋಜನೆ ಬಗ್ಗೆ ಹಾಗೇನೆ ಜಲಶಕ್ತಿ ಯೋಜನೆ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಸೊ ಇಲ್ಲಿ ವಾಹಿನಿ ಯೋಜನೆ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆ ಅಡಿಯಲ್ಲಿ, ಸೊ ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಗೆ ಏನೆಲ್ಲ ಈ ಒಂದು ಯೋಜನೆಯಿಂದ ಲಾಭ ಸಿಗುತ್ತೆ ಅಂತ ನೋಡೋದಾದ್ರೆ, ಸೊ ಅಭ್ಯರ್ಥಿಯು ಯೆಲ್ಲೋ ಬೋರ್ಡ್ ಅಥವಾ ಎಲೆಕ್ಟ್ರಿಕ್ ಅಥವಾ CNG ಎರಡು ತಗೋಬಹುದು. CNG ಅಥವಾ ಎಲೆಕ್ಟ್ರಿಕ್ ಯಾವ್ದು ಬೇಕಾದ್ರೂ ತಗೋಬಹುದು. ತ್ರಿಚಕ್ರ ವಾಹನ ಅಂದ್ರೆ 3 ವೀಲರ್ ಅಂದ್ರೆ ಆಟೋ, ಸೊ ಅಥವಾ 4 ಚಕ್ರದ ವಾಹನ ಅಂದ್ರೆ 4 ವೀಲರ್ ಅಂದ್ರೆ ಕಾರ್, ಈ ಎರಡು ವೆಹಿಕಲ್ ತಗೊಳ್ಳೋದಕ್ಕೆ ನಿಮ್ಗೆ ಸಾಲ ಮತ್ತೆ subsidy ಸಿಗುತ್ತೆ. ದುಡಿಮೆ ಮಾಡೋದಕ್ಕೆ ಯೆಲ್ಲೋ ಬೋರ್ಡ್ ಅಂತಂದ್ರೆ ದುಡಿಮೆ ಮಾಡೋದಕ್ಕೆ ಆಟೋ ಅಥವಾ ಕಾರ್ನ ತಗೊಂಡು ನೀವೇನಾದ್ರು ದುಡಿಮೆ ಮಾಡ್ತೀರಾ ಅಂತಂದ್ರೆ ಯೆಲ್ಲೋ ಬೋರ್ಡ್ ಮುಖಾಂತರ ಅದಕ್ಕೆ ನಿಮ್ಗೆ Karnataka ಆರ್ಯ ವೈಶ್ಯ ಸಮುದಾಯ ಅಭಿವೃದ್ಧಿ ನಿಗಮದ ಕಡೆಯಿಂದ ಸಾಲ ಸೌಲಭ್ಯ ಹಾಗೇನೆ subsidy ಕೂಡ ಸಿಗುತ್ತೆ. ಸೊ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ, ಸೊ 1 ಲಕ್ಷ ರೂಪಾಯಿ subsidy ಸಿಗುತ್ತೆ. ಸೊ ಎಕ್ಸಾಂಪಲ್ಗೆ ಹೇಳ್ತಿರುವಂತದ್ದು, ಒಂದು ಕಾರಿನ ಬೆಲೆ ಎಷ್ಟಾದ್ರೂ ಇರಲಿ, ನಾನು ಎಕ್ಸಾಂಪಲ್ಗೆ ಹೇಳ್ತೀನಿ. ಒಂದು ಕಾರಿನ ಬೆಲೆ 6 ಲಕ್ಷ ರೂಪಾಯಿ ಇದೆ ಅಂತಂದ್ರೆ ನಿಮ್ಗೆ ಅಲ್ಲಿ 1 ಲಕ್ಷ ರೂಪಾಯಿ subsidy ಸಿಗುತ್ತೆ. ಇನ್ನು 5 ಲಕ್ಷ ರೂಪಾಯಿ ಮಾತ್ರ ನೀವು ಸಾಲವನ್ನ ತೀರಿಸಬೇಕಾಗುತ್ತೆ. ಸೊ ಓಕೆನಾ, ಇನ್ 1 ಲಕ್ಷ ರೂಪಾಯಿ ನಿಮ್ಗೆ Karnataka ಆರ್ಯ ವೈಶ್ಯ ಸಮುದಾಯ ಅಭಿವೃದ್ಧಿ ನಿಗಮದ ಕಡೆಯಿಂದ ನಿಮ್ಗೆ subsidy ರೂಪದಲ್ಲಿ ಉಚಿತವಾಗಿ ಸಹಾಯಧನ ಸಿಗುವಂತದ್ದು. ಸೊ ಓಕೆನಾ, ಇದು ವಾಹಿನಿ ಯೋಜನೆ. ವಾಹಿನಿ ಯೋಜನೆ ಏನು ಅಂತ ಇವಾಗ ನಿಮ್ಗೆ ಅರ್ಥ ಆಯ್ತು. ಇನ್ನು ಎರಡನೇದಾಗಿ ಅರ್ಹತೆ ಏನೆಲ್ಲ ಇರಬೇಕು ಅಂತ ನೋಡೋದಾದ್ರೆ, ಅರ್ಜಿದಾರ ಕುಟುಂಬದ ವಾರ್ಷಿಕ ವರಮಾನ, ಅಂದ್ರೆ ವಾರ್ಷಿಕ ಆದಾಯ, ಫ್ಯಾಮಿಲಿ ಆನ್ಯುಯಲ್ ಇನ್ಕಮ್ 6 ಲಕ್ಷಕ್ಕಿಂತ ಒಳಗಡೆ ಇರಬೇಕು. ಸೊ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಇರುತ್ತೆ ನೋಡಿ, 6 ಲಕ್ಷದ ಒಳಗಡೆ ಇರಬೇಕು. ಇನ್ನು ಏಜ್ ಲಿಮಿಟ್ ಬಂದ್ಬಿಟ್ಟು 21 ವರ್ಷ ಮೇಲ್ಪಟ್ಟವರಾಗಿರ್ಬೇಕು, 55 ವರ್ಷದ ಒಳಗಡೆ ಇರಬೇಕಾಗುತ್ತೆ ಏಜ್ ಲಿಮಿಟ್. ಇನ್ನು ಪುರುಷ ಮತ್ತು ಮಹಿಳೆಯರು ಇಬ್ರು ಕೂಡ ಅರ್ಜಿನ ಸಲ್ಲಿಸಬಹುದು. ಇಲ್ಲಿ ಮಹಿಳೆಯರಿಗೆ ಅಂತ ರಿಸರ್ವೇಶನ್ ಅಂದ್ರೆ ಮೀಸಲಾತಿ 33% ಇರುತ್ತೆ. ಸೊ ಹಾಗೇನೆ ವಿಶೇಷ ಚೇತನರ ಮೀಸಲಾತಿನೂ ಕೂಡ 5% ಇರುತ್ತೆ. ಹಾಗೇನೆ ತೃತೀಯ ಲಿಂಗಿಗಳಿಗೂ ಕೂಡ ಮೀಸಲಾತಿ ಇದೆ ಈ ಒಂದು ಯೋಜನೆ ಅಡಿಯಲ್ಲಿ, 5% ಇವ್ರಿಗೂ ಕೂಡ ಮೀಸಲಾತಿ ಇರುತ್ತೆ. ಅಭ್ಯರ್ಥಿಗಳಿಗೆ ಸಾಲ ಮಂಜೂರಾದಂತಹ ರಾಷ್ಟ್ರೀಕೃತ ಬ್ಯಾಂಕ್ಗಳ, ಸಹಕಾರ ಸಂಘಗಳ ಅಥವಾ ಸಹಕಾರ ಬ್ಯಾಂಕುಗಳ ಅಥವಾ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳ ಅಥವಾ ಶೆಡ್ಯೂಲ್ ಬ್ಯಾಂಕ್ ಅಥವಾ ಅಂಗೀಕೃತ ಸರ್ಕಾರೇತರ ಹಣಕಾಸು ಸಂಸ್ಥೆಗಳಿಗೆ ಅಥವಾ ಸಂಬಂಧಪಟ್ಟ ವಾಹನ ಡೀಲರ್, ಆಥರೈಸ್ಡ್ ಡೀಲರ್ಸ್ಗಳಿಗೆ ಮೊದಲನೇ ಕಂತಿನ subsidy ಅನ್ನು ಬಿಡುಗಡೆ ಮಾಡಲಾಗುವುದು. ಈ ಒಂದು ಸಾಲ ಏನಿದೆ, ಈ ಒಂದು ಸಾಲವನ್ನ ನೀವು ಬ್ಯಾಂಕಿನ ಕಡೆಯಿಂದ, ಬ್ಯಾಂಕ್ ಮುಖಾಂತರ ತಗೋಬೇಕು. ಸೊ ಬ್ಯಾಂಕಿನಿಂದ ತಗೋಬೇಕು, ಓಕೆನಾ. subsidy ಯನ್ನ 1 ಲಕ್ಷ ರೂಪಾಯಿ subsidy ಯನ್ನ ಇಲ್ಲಿ ನಿಗಮದ ಕಡೆಯಿಂದ ನಿಮ್ಗೆ ಸಹಾಯಧನ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಇನ್ನು ಮಿಕ್ಕಿದಂತ ಹಣವನ್ನ ನೀವು ಸಾಲ ಮತ್ತೆ ಬಡ್ಡಿ ಎರಡು ಸೇರಿಸಿ ನೀವು ತೀರಿಸಬೇಕಾಗುತ್ತೆ. ಸೊ ಓಕೆನಾ? ಸೊ ಇಲ್ಲಿ ಮೊದಲನೇ ಕಂತಿನ subsidy ಯನ್ನ ಬಿಡುಗಡೆ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಿಮ್ಮ ಬ್ಯಾಂಕ್ಗೆ, ಸೊ ನೀವು ಯಾವ ಬ್ಯಾಂಕಿನ ಮುಖಾಂತರ ತಗೊಂಡಿರ್ತೀರಾ, ಅಥವಾ ಶೆಡ್ಯೂಲ್ ಬ್ಯಾಂಕ ಅಥವಾ ಗ್ರಾಮೀಣ ಬ್ಯಾಂಕ, ಅದಕ್ಕೆ ಈ ಒಂದು ಮೊದಲನೇ ಕಂತಿನ subsidy ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಇನ್ನು ನೆಕ್ಸ್ಟ್, ವಾಹನವನ್ನು ಆಹಾರ ವಾಹಿನಿಯನ್ನಾಗಿ ಪರಿವರ್ತಿಸಿದಲ್ಲಿ, ಅಂದ್ರೆ ಆಹಾರ ವಾಹಿನಿ ಅಂದ್ರೆ ಏನು ಹೇಳ್ತೀನಿ. ವಾಹನವನ್ನು ಆಹಾರ ವಾಹಿನಿಯನ್ನಾಗಿ ಪರಿವರ್ತಿಸಿದಲ್ಲಿ ಮಾತ್ರ ಎರಡನೇ ಕಂತಿನ ಮೊತ್ತ 1 ಲಕ್ಷ ರೂಪಾಯಿ subsidy ಯನ್ನು ನೇರವಾಗಿ ಫಲಾನುಭವಿ DBT ಮೂಲಕ ಬಿಡುಗಡೆ ಮಾಡಲಾಗುವುದು. ಅಂದ್ರೆ ನೀವು ಏನು ವೆಹಿಕಲ್ ಅನ್ನು ತಗೊಂಡಿರ್ತೀರ, ಸೊ ಈ ಒಂದು ಯೋಜನೆಯಿಂದ ನೀವು ವೆಹಿಕಲ್ ಅನ್ನು ತಗೊಂಡಿರ್ತೀರ, ಸಾಲ ರೂಪದಲ್ಲಿ ಅಥವಾ subsidy ರೂಪದಲ್ಲಿ ನೀವು ವೆಹಿಕಲ್ ಅನ್ನು ತಗೊಂಡಿರ್ತೀರ. ಸೊ ಈ ಒಂದು ಯೋಜನೆಯಿಂದ ನಿಮ್ಗೆ subsidy ಸಿಗ್ಬೇಕು ಅಂತಂದ್ರೆ ನೀವು ತಗೊಂಡಿರುವಂತಹ ವಾಹನ ಏನಿದೆ ಅಥವಾ ವೆಹಿಕಲ್ ಏನಿದೆ ಅದು ನೀವು ಆಹಾರ ವಾಹಿನಿಯನ್ನಾಗಿ ಮಾಡ್ಬೇಕು. ಆಹಾರ ವಾಹಿನಿ ಅಂತಂದ್ರೆ ಏನು? Food truck. ನೀವು ಈ ಒಂದು ಯೋಜನೆಯಿಂದ ಸಾಲ ತಗೊಂಡು ವೆಹಿಕಲ್ ತಗೊಂಡು ಆ ಒಂದು ವೆಹಿಕಲ್ ಅನ್ನ ನೀವು ಫುಡ್ ಟ್ರಕ್ ಆಗಿ ಕನ್ವರ್ಟ್ ಮಾಡಿದ್ರೆ ನಿಮ್ಗೆ 1 ಲಕ್ಷ ರೂಪಾಯಿ subsidy ಸಿಗುತ್ತೆ ಅಂತ ಇಲ್ಲಿ ಅರ್ಹತೆಯಲ್ಲಿ ಅಂದ್ರೆ ಒಂದು ಕಂಡೀಷನ್ ಅಲ್ಲಿ ಹೇಳಿರುವಂತದ್ದು. ಈ ಒಂದು ಯೋಜನೆಯಿಂದ ನಿಮ್ಗೆ 1 ಲಕ್ಷ ರೂಪಾಯಿ subsidy ಬೇಕು ಅಂತಂದ್ರೆ ಆಹಾರ ವಾಹಿನಿಯನ್ನಾಗಿ ನೀವು ಕನ್ವರ್ಟ್ ಮಾಡ್ಬೇಕಾಗುತ್ತೆ. ನೀವು ಫುಡ್ ಟ್ರಕ್ ಎಲ್ಲ ನೋಡಿರ್ಬೋದು, ಜ್ಯೂಸ್ ವ್ಯಾಪಾರ ಮಾಡೋದಾಗಿರ್ಬೋದು ಅಥವಾ ತಿಂಡಿ, ಮಧ್ಯಾಹ್ನದ ಊಟ ಆಗಿರ್ಬೋದು. ಸೊ ಇದೇ ರೀತಿಯಾಗಿ ನಾನಾ ರೀತಿಯಲ್ಲಿ ಫುಡ್ ಟ್ರಕ್ ಬಿಸ್ನೆಸ್ ಅನ್ನ ಮಾಡ್ತಾ ಇರ್ತಾರೆ, ನೀವೆಲ್ಲ ನೋಡಿರ್ಬೋದು. ಸೊ ಆ ರೀತಿಯಾಗಿ ಫುಡ್ ಟ್ರಕ್ ಯಾರು ಆಗಿ ಕನ್ವರ್ಟ್ ಮಾಡಿದ್ರೆ ನಿಮಗೆ 1 ಲಕ್ಷ ರೂಪಾಯಿ subsidy ಯನ್ನು ನಿಮ್ಮ ಬ್ಯಾಂಕ್ ಖಾತೆಗೆ DBT ಮೂಲಕ ನೇರವಾಗಿ ಹಾಕ್ತಾರೆ ಅಂತ ಇಲ್ಲಿ ಹೇಳಿರುವಂತದ್ದು. ಸೊ ಇನ್ನು ನೆಕ್ಸ್ಟ್ ಕಂಡೀಷನ್ ಏನು ಅಂತ ನೋಡಿದ್ರೆ, ಈ ಒಂದು ಯೋಜನೆಯಲ್ಲಿ ಅಭ್ಯರ್ಥಿಯು ಕಡ್ಡಾಯವಾಗಿ ನೂತನ ವಾಹನವನ್ನು ಖರೀದಿಸಿ ಸಂಬಂಧಪಟ್ಟ RTO ಕಚೇರಿಯಲ್ಲಿ ನೋಂದಾಯಿಸಬೇಕು. ಸೆಕೆಂಡ್ ಹ್ಯಾಂಡ್ ಎಲ್ಲ ತಗೊಳ್ಳೋ ಹಾಗಿಲ್ಲ, ಹೊಸದಾಗಿ ಈ ಒಂದು ವೆಹಿಕಲ್ ಅನ್ನ ಖರೀದಿಸಬೇಕು ಅಂತ ಇಲ್ಲಿ ಹೇಳಿರುವಂತದ್ದು. ಅದರ ಜೊತೆಯಲ್ಲಿ RTO ಕಚೇರಿಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಬೇಕು. ಸೊ ನೆಕ್ಸ್ಟ್, ಬ್ಯಾಂಕ್ ಅಥವಾ ಹಣಕಾಸು ಸಂಸ್ಥೆಗಳಿಂದ ಪಡೆದ ಸಾಲವನ್ನು ಅವರ ಷರತ್ತಿನನ್ವಯ ನಿಗದಿಪಡಿಸಿದ ಕಂತುಗಳಲ್ಲಿ ಅಸಲು ಮತ್ತು ಬಡ್ಡಿಯನ್ನು ಮರುಪಾವತಿಸಬೇಕು. ಅಂತಂದ್ರೆ ಇದು ಬ್ಯಾಂಕ್ಗಳಲ್ಲಿ ಹೇಳ್ತಾರೆ ಎಷ್ಟು ಕಂತುಗಳಲ್ಲಿ ನೀವು ತೀರಿಸಬೇಕು, ಬಡ್ಡಿ ಎಷ್ಟು ಸಿಗುತ್ತೆ, ಬಡ್ಡಿ ಕಡಿಮೆ ಇರುವಂತಹ ಬ್ಯಾಂಕ್ಗಳಲ್ಲಿ ನೀವು ಸಾಲವನ್ನು ತಗೊಳ್ಳಿ. ಸೊ ಓಕೆನಾ? ಸೊ ಅಲ್ಲಿ ಹೇಳ್ತಾರೆ ನಿಮ್ಗೆ ಎಷ್ಟು ಕಂತುಗಳು ತೀರಿಸಬೇಕು, ಎಷ್ಟು ಬಡ್ಡಿ ಇರುತ್ತೆ, ಅದನ್ನೆಲ್ಲ ನಿಮ್ಗೆ ನೀವು ಅರ್ಜಿ ಸಲ್ಲಿಸಿ ನಿಮ್ಗೆ ಅಪ್ರೂವಲ್ ಆದ್ಮೇಲೆ ನಿಮ್ಗೆ ಹೇಳ್ತಾರೆ. ಸೊ ಓಕೆನಾ? ಈ ಒಂದು ಯೋಜನೆಯಲ್ಲಿ ಸಹಾಯಧನವನ್ನು ಪಡೆದ ಅಭ್ಯರ್ಥಿಯು ವಾಹಿನಿ ಅಥವಾ ಆಹಾರ ವಾಹಿನಿಯನ್ನು 5 ವರ್ಷಗಳ ಅವಧಿಯೊಳಗೆ ಮಾರಾಟ ಮಾಡಬಾರದು. ಸೊ ಅಂದ್ರೆ ನೀವು ಪರ್ಚೇಸ್ ಮಾಡಿದ ಮೇಲೆ 5 ವರ್ಷಗಳವರೆಗೂ ನೀವು ಆ ಒಂದು ವೆಹಿಕಲ್ ಅನ್ನ ಮಾರಾಟ ಮಾಡೋ ಹಾಗಿಲ್ಲ. ಸೊ ನೆಕ್ಸ್ಟ್ 2019-20ನೇ ಸಾಲು ಅಥವಾ 2020 ಮತ್ತು 21ನೇ ಸಾಲಿನಲ್ಲಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯಡಿ ಸಾಲ ಪಡೆದ ಫಲಾನುಭವಿಗಳು ಸಾಲವನ್ನು ಅವಧಿಯೊಳಗೆ ಸಂಪೂರ್ಣವಾಗಿ ಪಾವತಿಸಿದ್ದಲ್ಲಿ ಪುನಃ ಈ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ಇರುತ್ತದೆ. ಅಂದ್ರೆ 2019-20 ಹಾಗೇನೆ 20 ಮತ್ತು 21ನೇ ಸಾಲಿನಲ್ಲಿ ನೀವೇನಾದ್ರು, ನಾನು ಅವಾಗಲೇ ಹೇಳಿದ್ನಲ್ಲ, ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಡಿಯಲ್ಲಿ ಸಾಲವನ್ನ ತಗೊಂಡು ನೀವು ಕರೆಕ್ಟಾಗಿ ಪೇಮೆಂಟ್ ಅನ್ನ ಮಾಡಿದ್ರೆ, ಸಾಲವನ್ನ ತೀರಿಸಿದ್ರೆ ನೀವು ಮತ್ತೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಸೊ ಇದಿಷ್ಟು ಆಹಾರ ವಾಹಿನಿ ಯೋಜನೆಯ ಬಗ್ಗೆ. ಸೊ ಇದು ಸಾಮಾನ್ಯ ಮಾರ್ಗಸೂಚಿ ಅವಾಗಲೇ ಹೇಳಿದೆ, ಸೇಮ್ ಯೋಜನೆಗೂ ಕೂಡ ಅದೇ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಇನ್ನು ನೆಕ್ಸ್ಟ್ ಇಲ್ಲಿ ಜಿಲ್ಲಾ ಕಚೇರಿಗಳ ವಿಳಾಸ ಇಲ್ಲಿ Telegram ಗ್ರೂಪಲ್ಲಿ ಹಾಕಿರ್ತೀನಿ, ನೀವು ಡೌನ್ಲೋಡ್ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಯೋಜನೆ ಬಗ್ಗೆ ನೋಡೋದಾದ್ರೆ ವಾಸವಿ ಜಲಶಕ್ತಿ ಯೋಜನೆ. ಹೆಸರೇ ಹೇಳುವಂತ ರೀತಿಯಲ್ಲಿ ಇದು ರೈತರಿಗೆ ಸಿಗುವಂತಹ ಯೋಜನೆ ಆಗಿರುತ್ತೆ. ಸೊ ಆರ್ಯ ವೈಶ್ಯ ಸಮುದಾಯದ ಸಣ್ಣ ರೈತರಿಗೆ, ಸಣ್ಣ ರೈತರಿಗೆ ಸಿಗುವಂತ ಯೋಜನೆ ಆಗಿರುತ್ತೆ. ಕೃಷಿ ಅಭಿವೃದ್ಧಿಗಾಗಿ ನೀರಾವರಿ ಸೌಲಭ್ಯವನ್ನು ಒದಗಿಸುವುದು ವಾಸವಿ ಜಲಶಕ್ತಿ ಯೋಜನೆಯ ಉದ್ದೇಶವಾಗಿರುತ್ತದೆ. ಈ ಯೋಜನೆ ಅಡಿಯಲ್ಲಿ ಅತಿ ಕಡಿಮೆ ಬಡ್ಡಿ ದರ ಶೇಕಡ 4ರಂತೆ, ಅಂದ್ರೆ 4% ಅಂತೆ ಗರಿಷ್ಠವಾಗಿ 2 ಲಕ್ಷ ರೂಪಾಯಿವರೆಗೂ ನಿಮ್ಗೆ ಸಾಲ ಸಿಗುತ್ತೆ. ಹಾಗೇನೆ ವಿದ್ಯುದೀಕರಣಕ್ಕೆ, ನಿಮ್ಮ ಜಮೀನಿನ ವಿದ್ಯುದೀಕರಣಕ್ಕೆ 50,000 ರೂಪಾಯಿ ಸಹಾಯಧನ ಸಿಗುತ್ತೆ ಈ ಒಂದು ಯೋಜನೆಯಿಂದ. ಸೊ ಅಂದ್ರೆ ಇಲ್ಲಿ 4% ಹಂಗೆ 2 ಲಕ್ಷ ರೂಪಾಯಿವರೆಗೂ ಸಾಲ ಸಿಗುತ್ತೆ. ಅದರ ಜೊತೆಯಲ್ಲಿ ನಿಮ್ಮ ಜಮೀನಿನ ವಿದ್ಯುದೀಕರಣಕ್ಕೆ ಅಂತ ಹೇಳ್ಬಿಟ್ಟು 50,000 ರೂಪಾಯಿವರೆಗೂ ಸಹಾಯಧನ ಸಿಗುತ್ತೆ ಸರ್ಕಾರದ ಕಡೆಯಿಂದ. ಮೊದಲನೇದಾಗಿ ಅರ್ಜಿದಾರರ ಕುಟುಂಬದ ವಾರ್ಷಿಕ ಆದಾಯ, ಅವರ ಒಂದು ಫ್ಯಾಮಿಲಿ ಆನ್ಯುಯಲ್ ಇನ್ಕಮ್ ಅಂದ್ಬಿಟ್ಟು 6 ಲಕ್ಷದ ಒಳಗಡೆ ಇರಬೇಕಾಗುತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಇರುತ್ತೆ, ಚೆಕ್ ಮಾಡಿ. ಸೊ ಓಕೆನಾ. ಇನ್ನು ಎರಡನೇದಾಗಿ ವಯೋಮಿತಿ ಬಂದ್ಬಿಟ್ಟು 21 ವರ್ಷ ಮೇಲ್ಪಟ್ಟವರಾಗಿರ್ಬೇಕು, 55 ವರ್ಷದ ಒಳಗಡೆ ಇರಬೇಕಾಗುತ್ತೆ. ಇನ್ನು ಮೂರನೇದಾಗಿ ಸಣ್ಣ ರೈತರ ಕುಟುಂಬಕ್ಕೆ ಸೇರಿದವರಾಗಿರ್ಬೇಕು. ಒಂದೇ ಸ್ಥಳದಲ್ಲಿ ಇರುವ ಕನಿಷ್ಠ 2 ಎಕರೆ ಮತ್ತು ಗರಿಷ್ಠ 15 ಎಕರೆ ಜಮೀನು ಹೊಂದಿರಬೇಕು. ಅಂದ್ರೆ ಒಂದೇ ಸ್ಥಳದಲ್ಲಿ ಕನಿಷ್ಠವಾಗಿ 2 ಎಕರೆ ಮತ್ತೆ ಗರಿಷ್ಠವಾಗಿ 15 ಎಕರೆ ಜಮೀನು ಇರಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ನಾಲ್ಕನೇದಾಗಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಾಗ ರಿಸರ್ವೇಶನ್ ಕೂಡ ಇರುತ್ತೆ. ರಿಸರ್ವೇಶನ್ ಬೇಸಿಸ್ ಮೇಲೆ ಆಯ್ಕೆಯನ್ನ ಮಾಡ್ತಾರಂತೆ. ಇಲ್ಲಿ 33% ಮಹಿಳೆಯರಿಗೆ ರಿಸರ್ವೇಶನ್ ಅಂದ್ರೆ ಮೀಸಲಾತಿಯನ್ನ ಇಟ್ಟಿದ್ದಾರೆ. 5% ವಿಶೇಷ ಚೇತನರಿಗೆ ಇಟ್ಟಿದ್ದಾರೆ. ಮತ್ತೆ ಇನ್ನ ಮಿಕ್ಕಿದಂತಹ 5% ತೃತೀಯ ಲಿಂಗಿಗಳಿಗೆ ರಿಸರ್ವೇಶನ್ ನ ಮೀಸಲಾತಿಯನ್ನ ಇಟ್ಟಿದ್ದಾರೆ. ಆಯ್ಕೆ ಮಾಡುವಾಗ ಅರ್ಜಿಯನ್ನ ಯಾರು ಬೇಕಾದ್ರೂ ಸಲ್ಲಿಸಬಹುದು. ಅಂದ್ರೆ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ರಿಸರ್ವೇಶನ್ ಇಟ್ಟಿರುವಂತದ್ದು, ನೀವೆಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು ಈ ಅರ್ಹತೆಗಳು ಇದ್ರೆ. ಸೊ ಓಕೆನಾ. ಇನ್ನು ನೆಕ್ಸ್ಟ್ ಐದನೇದಾಗಿ ಈ ಒಂದು ಯೋಜನೆ ಅಡಿಯಲ್ಲಿ ಸಾಲವನ್ನು ಭದ್ರತೆ ರಹಿತವಾಗಿ ನೀಡಲಾಗುವುದು. ಅಂದ್ರೆ ಯಾವುದೇ ಶ್ಯೂರಿಟಿ, ಸೆಕ್ಯೂರಿಟಿ ಫ್ರೀ loan ಅಂತ ಕರಿತೀವಿ. ಶ್ಯೂರಿಟಿ ಇಲ್ಲದೇನೆ ನಿಮ್ಗೆ ಈ ಒಂದು loan ಅನ್ನ ಅಂದ್ರೆ ರೈತರಿಗೆ ಕೊಡ್ತಾರೆ. ಸೊ ನೆಕ್ಸ್ಟ್ ಅರ್ಜಿದಾರರು ಸಣ್ಣ ರೈತರಾಗಿರುವ ಬಗ್ಗೆ ಹಾಗೂ ನೀರಾವರಿ ಸೌಲಭ್ಯ ಹೊಂದಿಲ್ಲದೆ ಇರುವ ಬಗ್ಗೆ ಕಂದಾಯ ಅಧಿಕಾರಿಗಳಿಂದ ಪಡೆದ ದೃಢೀಕರಣ ಪತ್ರ ಹೊಂದಿರಬೇಕು.
ಅಂದ್ರೆ ಈ ಒಂದು ಯೋಜನೆ ಯಾರಿಗೆ ಸಿಗುತ್ತೆ ಅಂತ ನೋಡೋದಾದ್ರೆ ನೀರಾವರಿ ಸೌಲಭ್ಯ ಇರೋದು, ಹಾಗೇನೆ ನೀವು ಸಣ್ಣ ರೈತರು ಅಂದ್ರೆ ಅತಿ ಸಣ್ಣ ರೈತರು ಅಥವಾ ಸಣ್ಣ ರೈತರು ಆಗಿರ್ಬೇಕು, ಅಂತವರಿಗೆ ಈ ಒಂದು ಯೋಜನೆ ಸಿಗುತ್ತೆ. ಸೊ ನಮ್ಮ ಹತ್ರ ನಾವು ಸಣ್ಣ ರೈತರು ಹಾಗೇನೆ ನಮ್ಮ ಹತ್ರ ನೀರಾವರಿ ಸೌಲಭ್ಯ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಕಂದಾಯ ಇಲಾಖೆಯಿಂದ ಅಧಿಕಾರಿಗಳಿಂದ ದೃಢೀಕರಣ ಪತ್ರವನ್ನ ನೀವು ತಗೋಬೇಕು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸುವಂತ ಸಂದರ್ಭದಲ್ಲಿ. ಸೊ ನೆಕ್ಸ್ಟ್, ಘಟಕದ ವೆಚ್ಚವು 2 ಲಕ್ಷಗಳಿಗಿಂತ ಹೆಚ್ಚಿದ್ದಲ್ಲಿ, ಅಂದ್ರೆ ನೀವು ಏನು ಒಂದು ಘಟಕವನ್ನ ಮಾಡ್ತೀರಾ ಅದು 2 ಲಕ್ಷಕ್ಕಿಂತ ಏನಾದ್ರು ಜಾಸ್ತಿ ಇದ್ದಲ್ಲಿ ಫಲಾನುಭವಿಯು ಸ್ವಂತಹ ವೆಚ್ಚವನ್ನು ಭರಿಸುವುದಾಗಿ ಸ್ವಯಂ ಘೋಷಣಾ ಪತ್ರವನ್ನು ನೀಡತಕ್ಕದ್ದು. ಅಂದ್ರೆ 2 ಲಕ್ಷಕ್ಕಿಂತ ಏನಾದ್ರು 2 ಲಕ್ಷಕ್ಕಿಂತ ಏನಾದ್ರು ವೆಚ್ಚ ಜಾಸ್ತಿ ಆಯ್ತು ಅಂತಂದ್ರೆ ಸೊ ನೀವೇ ಸ್ವತಃವಾಗಿ ಭರಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ಘೋಷಣಾ ಪತ್ರವನ್ನ ನೀಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್, ಅಭ್ಯರ್ಥಿಯು ಕಡ್ಡಾಯವಾಗಿ ಹತ್ತಿರದ ಕೇಂದ್ರಗಳಿಗೆ ಭೇಟಿ ನೀಡಿ ಸಣ್ಣ ರೈತರಾಗಿರುವ ಬಗ್ಗೆ ಎಲ್ಲಾ ದಾಖಲೆಗಳನ್ನು ನೀಡಿ ಫ್ರೂಟ್ಸ್ ಐಡಿಯನ್ನು ಪಡೆದುಕೊಳ್ಳುವುದು. ಫ್ರೂಟ್ಸ್ ಐಡಿ ಇಲ್ಲದೆ ಸದರಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಸಾಧ್ಯವಿರುವುದಿಲ್ಲ. ಅಂದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದ್ರೆ ಕಡ್ಡಾಯವಾಗಿ ಹತ್ತಿರದ ಕೇಂದ್ರಗಳಿಗೆ ಭೇಟಿ ನೀಡಿ ಸಣ್ಣ ರೈತರ ಆಗಿರುವ ಬಗ್ಗೆ ನೀವು ಎಲ್ಲಾ ದಾಖಲೆಗಳನ್ನು ನೀಡಿ ಫ್ರೂಟ್ಸ್ ಐಡಿಯನ್ನ ನೀವು ಮಾಡಿಸ್ಕೋಬೇಕು. ಫ್ರೂಟ್ಸ್ ಐಡಿ ಇಲ್ಲ ಅಂತಂದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಆಗುವುದಿಲ್ಲ ಅಂತ ಇಲ್ಲಿ ಕಂಡೀಷನ್ ಹಾಕಿರುವಂತದ್ದು. ಇನ್ನು ನೆಕ್ಸ್ಟ್ ಫ್ರೂಟ್ಸ್ ಐಡಿ ಇರಬೇಕಾಗುತ್ತೆ. ಫ್ರೂಟ್ಸ್ ಐಡಿ ಮಾಡಿಸ್ಕೊಳ್ಳಿ ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರಗಳಲ್ಲಿ ಹೋಗಿ. ಸೊ ಓಕೆನಾ, ಸೇವಾ ಕೇಂದ್ರಗಳ ಗ್ರಾಮ 1, karnataka 1, ಬೆಂಗಳೂರು 1, ಈ ಒಂದು ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ನೆಕ್ಸ್ಟ್, ಫಲಾನುಭವಿಯು ಕಡ್ಡಾಯವಾಗಿ BEE ರವರು ದೃಢೀಕರಿಸಿದ 4 ಮತ್ತೆ 5 ಸ್ಟಾರ್ ರೇಟಿಂಗ್ ಸಬ್ ಮರ್ಸಿಬಲ್ ಪಂಪ್ ಸೆಟ್ ಗಳನ್ನು ಅಳವಡಿಸುವುದು. ಅಂದ್ರೆ ನೀವೇ ಪಂಪ್ ಅಳವಡಿಸ್ತಿರಲ್ಲ, ಅಳವಡಿಕೆ ಮಾಡ್ತಿರಲ್ಲ, ಅದು 4 ಮತ್ತೆ 5 ಸ್ಟಾರ್ ರೇಟಿಂಗ್ ಸಬ್ ಮರ್ಸಿಬಲ್ ಇರುವಂತ ಪಂಪ್ ಸೆಟ್ ಗಳನ್ನೇ ಅಳವಡಿಸಿರ್ಬೇಕು. ಅಂದ್ರೆ ಯಾರು ಅಂತಂದ್ರೆ BEE ಅವರು ದೃಢೀಕರಿಸಿರುವಂತಹ 4 ಸ್ಟಾರ್ ಅಥವಾ 5 ಸ್ಟಾರ್ ರೇಟಿಂಗ್ ಇರುವಂತಹ ಪಂಪ್ ಸೆಟ್ ಗಳನ್ನೇ ಅಳವಡಿಸಬೇಕು ಅಂತ ಹೇಳಿ ಕಂಡೀಷನ್ ಹಾಕಿರುವಂತದ್ದು. ಮತ್ತೆ ಅದಕ್ಕೆ ಪಂಪ್ ಸೆಟ್ ಹಾಗೂ ಪೂರಕ ಸಾಮಗ್ರಿಗಳು, ನೀವೇನು ಪೂರಕ ಸಾಮಗ್ರಿಗಳನ್ನ ಯೂಸ್ ಮಾಡ್ತೀರಾ ಅದೆಲ್ಲನೂ ಕೂಡ ISI ಗುಣಮಟ್ಟದ್ದಾಗಿರ್ಬೇಕು. ಸೊ ಓಕೆನಾ. ಇನ್ನು ನೆಕ್ಸ್ಟ್, ಕೊಳವೆ ಬಾವಿ ಕೊರೆದ ನಂತರ ಸಾಲವನ್ನು 3 ವರ್ಷದ ಅವಧಿಯಲ್ಲಿ, ನೀವೇನು ಕೊಳವೆ ಬಾವಿಯನ್ನ ಕೊರೆದ ನಂತರ ಸಾಲವನ್ನು 3 ವರ್ಷದ ಅವಧಿಯಲ್ಲಿ 34 ಮಾಸಿಕ ಕಂತುಗಳಲ್ಲಿ 4% ಬಡ್ಡಿ ದರದಲ್ಲಿ 6 ತಿಂಗಳುಗಳ ವಿರಾಮ ಅವಧಿಯ ನಂತರ ಆನ್ಲೈನ್ ಮೂಲಕ ಪಾವತಿಸಬೇಕು. ನಿಮ್ಗೆ 6 ತಿಂಗಳು ಇಲ್ಲಿ ವಿರಾಮ ಅವಧಿ ಅಂತ ಇರುತ್ತೆ. ಸೊ ಅದಾದ ಮೇಲೆ ನೀವು 3 ವರ್ಷದ ಅವಧಿಯಲ್ಲಿ 34 ತಿಂಗಳುಗಳಲ್ಲಿ ನೀವು 4% ಅಂತೆ ನೀವು ಬಡ್ಡಿ ಸಮೇತವಾಗಿ ಅಸಲನ್ನ ತೀರಿಸಬೇಕಾಗುತ್ತೆ. ನೆಕ್ಸ್ಟ್, ಕೊಳವೆ ಬಾವಿ ಕೊರೆದ ನಂತರ ನೀರಿಲ್ಲದಿದ್ದರೆ ಅಂತಹ ಸಂದರ್ಭದಲ್ಲೂ ಸಹ ಅಭ್ಯರ್ಥಿಯು ಪಡೆದ ಸಾಲವನ್ನು 3 ವರ್ಷದ ಅವಧಿಯಲ್ಲಿ 34 ಮಾಸಿಕ ಕಂತುಗಳಲ್ಲಿ ಅಸಲು ಮಾತ್ರ ಪಾವತಿಸಬೇಕು. ಸೊ ಅಂದ್ರೆ ಇಲ್ಲಿ ಕೊಳವೆ ಬಾವಿ ಕೊರೆದ ನಂತರ ನಿಮ್ಗೇನಾದ್ರು ನೀರ್ ಸಿಕ್ಕಿಲ್ಲ ಅಂತಂದ್ರೆ, ನೀರ್ ಇಲ್ಲ ಅಂತಂದ್ರೆ ಅಂತ ಸಂದರ್ಭದಲ್ಲಿ ಸಾಲವನ್ನ 3 ವರ್ಷದ ಅವಧಿಯಲ್ಲಿ 34 ಮಾಸಿಕ ಕಂತುಗಳ ಅಸಲು ಮಾತ್ರ ಪಾವತಿ ಮಾಡಬೇಕು, ಬಡ್ಡಿಯನ್ನ ತೀರಿಸುವಂತ ಅವಶ್ಯಕತೆ ಇಲ್ಲ ನೀರು ಸಿಗದೆ ಇರುವಂತ ಸಂದರ್ಭದಲ್ಲಿ. ಸೊ ಇದಿಷ್ಟು ಕಂಡೀಷನ್ಸ್ ಮತ್ತೆ ಒಂದು ನಿಯಮಗಳು ಇರುವಂತದ್ದು ಈ ಒಂದು ಯೋಜನೆಗೆ. ಇನ್ನು ಸಾಮಾನ್ಯ ಮಾರ್ಗಸೂಚಿಯಾವಳಿ ಹೇಳಿದ್ದೀನಿ ನಿಮ್ಗೆ. ಸೊ ಇಲ್ಲಿ ಜಿಲ್ಲಾ ಕಚೇರಿಗಳ ವಿಳಾಸನ ಕೂಡ ಇರುತ್ತೆ, ನೀವು ಚೆಕ್ ಮಾಡ್ಕೋಬಹುದು. Telegram ಅಲ್ಲಿ ಈ ಒಂದು PDF link ಹಾಕಿರ್ತೀನಿ. ಸೊ ಇಲ್ಲಿ ಕೊಳವೆ ಬಾವಿಯನ್ನ ಕೊರೆಯೋದಕ್ಕೆ ಹಾಗೇನೆ ಆ ಒಂದು ವಿದ್ಯುದೀಕರಣಕ್ಕೆ ಸಹಾಯ ಸಿಗುವಂತಹ ಯೋಜನೆ ಇದು ಆಗಿರುತ್ತೆ ರೈತರಿಗೆ, ಅಂದ್ರೆ ಸಣ್ಣ ಸಣ್ಣ ರೈತರಿಗೆ, ಅತಿ ಸಣ್ಣ ಮತ್ತೆ ಸಣ್ಣ ರೈತರಿಗೆ. ಹಾಗಾದ್ರೆ ಈ ಎಲ್ಲಾ ಯೋಜನೆಗಳು, ಹಿಂದೆ ಹೇಳಿದಂತ ಎಲ್ಲಾ ಯೋಜನೆಗಳು, ಈ 3 ಯೋಜನೆಗಳಿಗೂ ಅರ್ಜಿಯನ್ನ ಹೇಗೆ ಸಲ್ಲಿಸಬೇಕು ಅಂತ ನೋಡಿದ್ರೆ ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಸೊ ಓಕೆನಾ, ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ನೀವು ಇಲ್ಲಿ ನೋಡ್ತಿರ್ಬೋದು, ಇಲ್ಲೊಂದು ವೆಬ್ಸೈಟ್ ಕಾಣ್ತಾ ಇದೆ. ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಇಲ್ಲಿ ಸೆಲ್ಫ್ ಎಂಪ್ಲಾಯ್ಮೆಂಟ್ loan ಅಂತ ಇದೆ, ಗೈಡ್ಲೈನ್ಸ್ ಅಂತ ಇದೆ. ಅಂದ್ರೆ ಅವಾಗ ಹೇಳಿದ ನೇರ ಸಾಲ ಯೋಜನೆ Part 1 ಅಲ್ಲಿ ಹೇಳಿದೀನಿ, ನೇರ ಸಾಲ ಯೋಜನೆ ಮತ್ತೆ ಆಹಾರ ವಾಹಿನಿ ಯೋಜನೆ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳಿದೆ. ಹಾಗೇನೆ ವಾಸವಿ ಜಲಶಕ್ತಿ ಯೋಜನೆ. ಸೊ ಇಲ್ಲಿ ಗೈಡ್ಲೈನ್ಸ್ ಇರುತ್ತೆ, ಅದನ್ನ ನೀವು ನೋಡಿಕೊಂಡು ಇಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. Apply for self employment loan, apply for Arya Vaishya Ahara Vahini, so ಹಾಗೇನೆ ಅಪ್ಲೈ ಫಾರ್ ವಾಸವಿ ಜಲಶಕ್ತಿ ಯೋಜನೆ. ಇದನ್ನ ಕ್ಲಿಕ್ ಮಾಡ್ಕೊಂಡು ನೀವು ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದಾಗುತ್ತೆ. ಸೊ ನಿಮ್ಗೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದು ಗೊತ್ತಾಗಿಲ್ಲ ಅಂತ ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಮಾರ್ಗಸೂಚಿಗಳನ್ನ, ಸೂಚನೆಗಳನ್ನ ನೀವು ಒಂದ್ಸರಿ ಓದ್ಕೊಂಡು ಆಮೇಲೆ ನೀವು ಅರ್ಜಿಯನ್ನ ಸಲ್ಲಿಸೋದು ತುಂಬಾ ಒಳ್ಳೆಯದು. ಸೊ ಓಕೆನಾ, ಈಗ ಅರ್ಜಿಯನ್ನ ಸಲ್ಲಿಸೋದು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸೋದು ಹೇಗೆ, ಅಥವಾ ನಾವು ಡೈರೆಕ್ಟ್ ಆಗಿ ಅರ್ಜಿಯನ್ನ ಸಲ್ಲಿಸಬಹುದು? ನಮ್ಗೇನಾದ್ರೂ ಇದ್ರ ಬಗ್ಗೆ ಡೌಟ್ ಇತ್ತು ಅಂತಂದ್ರೆ ನಾವು ಯಾರನ್ನ ಕೇಳಬೇಕು ಅಂತ ನೀವು ಕೇಳ್ಬೋದು, ಅದಕ್ಕೂ ಕೂಡ ಇಲ್ಲಿ ಉತ್ತರ ಇದೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಪರ್ಕವನ್ನು ಕೂಡ ಕೊಟ್ಟಿದ್ದಾರೆ, ಅಂದ್ರೆ ದೂರವಾಣಿ ಸಂಖ್ಯೆಯನ್ನು ಕೂಡ ಇಲ್ಲಿ ಪ್ರೊವೈಡ್ ಮಾಡಿರುವಂತದ್ದು. ಸೊ ಹಾಗೇನೆ ಇಲ್ಲಿ ವೆಬ್ಸೈಟ್ ಕೂಡ ಇರುವಂತದ್ದು, ನಾನು ಅವಾಗಲೇ ತೋರಿಸಿದ ಆ ಒಂದು ವೆಬ್ಸೈಟ್ ಡಿಸ್ಕ್ರಿಪ್ಷನ್ ಕೂಡ ಒಂದು ವೆಬ್ಸೈಟ್ ಲಿಂಕ್ ಇರುತ್ತೆ, ಅಲ್ಲಿಂದ ಕೂಡ ನೀವು ಕ್ಲಿಕ್ ಮಾಡಿ ಹೋಗ್ಬೋದು. ಇಲ್ಲಿ ನೀವು ನೋಡ್ತಿರ್ಬೋದು 08022868888, ಹಾಗೇನೆ ಫೋನ್ ನಂಬರ್ ಕೂಡ ಹಾಕಿದ್ದಾರೆ 9448451111. ಸೊ ಈ ಒಂದು ನಂಬರ್ಗೆ ಕಾಲ್ ಮಾಡಿ ನೀವು ಹೆಚ್ಚಿನ ಡೀಟೇಲ್ಸ್ ಈ 3 ಯೋಜನೆಗಳ ಬಗ್ಗೆ ತಿಳ್ಕೊಬಹುದು, ಮತ್ತೆ ಈ ಒಂದು ವೆಬ್ಸೈಟ್ ಅಲ್ಲಿ ಕೂಡ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬಹುದು. ನಾನು ಅವಾಗಲೇ ಹೇಳಿದ್ನಲ್ಲ, ಸೊ ಆ ಒಂದು ಇನ್ಫಾರ್ಮೇಶನ್ ಈ ಒಂದು ವೆಬ್ಸೈಟ್ ಅಲ್ಲಿ ಇರುವಂತದ್ದು. ಸೊ ಹಾಗಾಗಿ ಆ ವೆಬ್ಸೈಟ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಇಡ್ತೀನಿ, ನೀವು ಅಲ್ಲಿಂದ ತಿಳ್ಕೊಬಹುದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಯೂಸ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ಬೇರೆಯವ್ರಿಗೂ ಕೂಡ ಯೂಸ್ ಆಗ್ಲಿ. ಸೊ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much, thank you for watching.